ರಂಕಯ್ಯ, ರಂಕಯ್ಯ, ರಂಗಕ್ಕಯ್ಯ, ಮನೆಗೆ ಇದೆಯೇ? ಏನ್ ಲಸ್ಮಕ್ಕಯ್ಯ, ಏನ್ ಬಂದಿದ್ದು? ಏನು ಇಲ್ಲಮ್ಮ, ಸುಮ್ಮನೆ ಬಂದೆ ಇತ್ಲಾಗೆ. ನನ್ನ ಮಗ ಮನೆ ಕಂಡಿದ್ದ, ನಮ್ಮ ಅತ್ತೆಗೂ ಚೆನ್ನಾಗಿಲ್ವಲ್ಲ, ಅಲ್ಲೇ ಮನೆ ಕಂಡಿದ್ರು. ಸ್ವಲ್ಪ ಹೊತ್ತು ನೋಡ್ಕೊಳತ್ತೆ ಬರ್ತೀನಿ ಅಂತ ಹಿಂಗೆ ಬಂದೆ. ನಿಮ್ಮ ಅತ್ತೆ ಹೋಗ್ತಾ ಹೋಗ್ತಾ ಇದ್ಲು ಅವ್ರ ಮನೆ ಕಡೆಗೆ. ಯಾಕೋ ಬೈಕ್ ಹೋಗ್ತಾ ಇದ್ಲು. ಹಾ, ಇಲ್ಲಿಗೆ ಬಂದಿದ್ಲೆ ನಿಮ್ಮ ಅತ್ತೆನ ನಾನು? <laughs> ಹ್ಞೂ ಕಣಕ್ಕ, ಬಂದಿತ್ತು ನಮ್ಮ ಅತ್ತೆ. <laughs> ಅದ್ ಯಾಕೆ ಏನು ಅಂತನ, ಬಾ ಒಳಕ್ ಬಾ, ಅಮ್ಮಯ್ಯ ಒಳಗೈತೆ. ಬಾ ಒಳಕ್ ಹೋಗೋಣ. ಸರಿ ನಡಿಯಮ್ಮ, ನಾನು ಹಂಗೇನೆ ನಮ್ಮ ಹೊಲ್ದಾಗೆ ಇದು ಹತ್ತಿ ಬೀಜ ಹಾಕ್ತೀನಿ ಅಂತ ಹೇಳಿದ್ಲು ನಿಮ್ಮ ಅಮ್ಮಯ್ಯ. ಅದಕ್ಕೆ ಹೆಂಗೆ ಏನು ಹೆಂಗಿದಾವೆ ಹತ್ತಿ ಗಿಡ ಅಂತ ಕೇಳ್ಕೊಂಡು ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಹೋಗೋಣ ಅಂತ ಬಂದೆ ಅಷ್ಟೇನೆ. ಹಾ, ಒಳಗೈತೆ ಏನ್ ರಂಗಕ್ಕಯ್ಯ? ಹ್ಞೂ, ಒಳಗೈತಿ, ಬಾ. ಏನಣ್ಣ, ಹುಷಾರಿಲ್ಲ ಅಂತಿದ್ರು, ಈಗ ಚೆನ್ನಾಗೈದಿಯೇ?
ಈಗ ಒಂದಿಟ್ಟು ಪರವಾಗಿಲ್ಲ ಕಣ್ಲಸ್ಮಕ್ಕ. ಹಾಂ, ನನ್ನ ಮಗಳು ಆಸ್ಪತ್ರೆಗೆ ಕರ್ಕೊಂಡು ಹೋಗಿತ್ತು. ವಾಸಿ ಬೆನ್ನು ಹೊಡ್ತಾ ಬಂದಂಗೆ ಆಗದು ಯಾಕನ. ಹಾಂ, ಸುಸ್ತಾದಂಗೆ ಆಗೋದು, ಓಡಾಡಕ್ಕೆ ಆಗ್ತಿರ್ಲಿಲ್ಲ. ಒಂದಿಟ್ಟು ಆಸ್ಪತ್ರೆಗೆ ಹೋಗಿ ಬಂದಾಗಿಂದನ ಒಂದಿಟ್ಟು ವಾಸಿ. ಹಾಂ, ಓಡಾಡಕ್ಕೆ ಆಗ್ತಿರ್ಲಿಲ್ಲ, ಹಂಗಾಗೋದು.
ಹ್ಞೂ, ಒಂದೆರಡು ದಿವಸ ನೀನು ಒಬ್ಬನೇ ಬದುಕು ಮಾಡಬೇಡ, ಕೊಚ್ಚದ ಪಚ್ಚದ. ಹಾ, ಯಾರನ್ನ ಕೂಲಿಯರ್ ಕರ್ಕ, ಏನಾಗಲ್ಲ ಒಂದಿಟ್ಟು ಕೂಲಿ ಕೊಟ್ರೆ. ಹಾ, ತಿರ್ಗ್ ಚೆನ್ನಾಗಿಲ್ಲ ಅಂತ ಮನಿಕೆಂಡ್ರೆ ಯಾರಾಗ್ತಾರೆ ನಿನಗೆ? ಹಾ.
ಏನು ಮಾಡೋದು ಲಸ್ಮಕ್ಕ, ಕೂಲಿ ಕಿರೆ ಕೂಲಿ ರಸೊಂದು ಕೂಲಿ ಆಗುತ್ತೆ. ನಮ್ಮ ತ ನೋಡಿದ್ರೆ ಕೂಲಿಯರಿಗೆ ದುಡ್ಡು ಕೊಡೋಕ್ಕೆ ದುಡ್ಡಿರಲ್ಲ. ಅದಕ್ಕೆ ಅವರು ನೋಡಿದ್ರೆ ಬಂದು ಪೀಡಿಸ್ತಾರೆ. ಕೂಲಿ ಬರೋದೇ ತಡ, ಬೈನಾಗಾಲೆ ಬಂದ್ಬಿಡ್ತಾರೆ, ತತ್ತರಪ್ಪ ಕೂಲಿ ದುಡ್ಡ ಅಂತಾನ. ಕೂಲಿಯರಿಗೆ ದುಡ್ಡು ಕೊಡೋಕ್ಕಾಗಲ್ಲ ಅಂತಾನ. ನಾನೇ ಒಬ್ಬನೇ ಕೊಚ್ಕೊಂಡು ಎತ್ತಿ ಗಿಡನೆಲ್ಲನ, ಅದಕ್ಕೇನೆ ಅನ್ಸುತ್ತೆ ಹಿಂಗಾತು. ಹ್ಞೂ.
ಅಯ್ಯೋ ಅಪ್ಪ, ಒಂದ್ ಸ್ವಲ್ಪ ಕೂಲಿ ದುಡ್ಡು ಓದು ಹೋಗ್ಲಿ ಕೊಡು. ಅಷ್ಟೊಂದು ಜಿಪ್ತನ ಮಾಡ್ಬೇಡ, ಆರೋಗ್ಯಕ್ಕಿಂತನ ದುಡ್ಡೇನು ಮುಖ್ಯ ಅಲ್ಲ. ಹಾ, ಅಲ್ಲ, ಚೆನ್ನಾಗಿಲ್ಲ ಅಂತೇಳಿ ಮನಿಕೆಂಡ್ರೆ ಈಗ ಆಸ್ಪತ್ರೆಗೆ ಇಕ್ಕಿದೆ ಹೋಗಲ್ವೇ ದುಡ್ಡು? ಅಲ್ವೇ ಲಸ್ಮಕ್ಕಯ್ಯ? ನೋಡು, ಕೂಲಿಯರಿಗೆ ದುಡ್ಡು ಕೊಡ್ಬೇಕಾಗುತ್ತೆ ಅಂತ ಇವಪ್ಪ ಒಂದೇ ಬದುಕು ಮಾಡಿ ಚೆನ್ನಾಗಿಲ್ದಂಗ್ ಮಾಡ್ಕೊಂಡೈತಿ. ಹಾ, ಹ್ಞೂ ಕಣಣ್ಣ, ಮೊದ್ಲು ನಾವು ಚೆನ್ನಾಗಿರ್ಬೇಕು, ಆಮೇಲೆ ದುಡಿಮೆ. ಹಾ, ನಾವೇ ಚೆನ್ನಾಗಿಲ್ಲ ಅಂದ್ರೆ ಇನ್ನೆಲ್ಲಿ ಇನ್ಯಾಕೆ ದುಡಿಯಕ್ಕಾಗುತ್ತೆ? ಮೊದ್ಲು ನಮ್ಮ ನಾವು ಚೆನ್ನಾಗಿ ನೋಡ್ಕೋಬೇಕು ನಮ್ಮ ಮೈನ. ಹಾ, ಆಮೇಲೆ ದುಡಿಯೋದು ಉಳಿಸೋದು ಎಲ್ಲನ. ಹಾ, ನಾನು ಹೇಳ್ತೀನಿ ಕಣ್ ಲಸ್ಮಕ್ಕ, ಕೇಳೋದಿಲ್ಲ ನಮ್ಮ ಮಾತ ಅಯ್ಯಪ್ಪ. ಹಾ, ಎದೇಸ್ಕೆ ಹೋಗುತ್ತೆ, ಬೈಗ ಆಗತಕ ಒಂದೇ ಕೊಚ್ಚುತ್ತೆ. ಹಾ, ಉಂಬಕ್ಕೂ ಬರಲ್ಲ. ನಾನೇ ಬುದ್ಧಿ ತಾಣ ಕೊಟ್ಟು ಬರ್ತೀನಿ, ಉಂಬದು ನೆನಪಾಗಲ್ಲ ಅಯ್ಯಪ್ಪಗೆ ಬದುಕು ಮಾಡ್ತಿದ್ರೆ. ಬಾ, ನೀನು ಟೈಮ್ ಟೈಮ್ ಸರಿಯಾಗಿ ಊಟ ಮಾಡ್ಬೇಕು, ಊಟ ಮಾಡ್ದಿಲ್ಲದೆ ಮತ್ತೀಗ ಕಾಯಿಲೆ. ಹಾ.
ಸರಿ ಕಣಮ್ಮ, ಇನ್ಮೇಲೆ ಹಂಗೆಲ್ಲ ಮಾಡಲ್ಲ ಬಿಡು, ಹೊತ್ತಿಗೆ ಸರಿಯಾಗಿ ಉಮ್ತೀನಿ. ಹಾಂ ಸರಿ, ಇಲ್ಲೇ ಅಲ್ಲಿ ಹೊರ್ಗಡೆಗೆ ಹೋಗಿ ಬರ್ತೀನಿ. ಬಾ ಲಸ್ಮಕ್ಕ, ಬಾ ಕುಕ್ಕ ಬಾ, ಊಟ ಮಾಡಿವಂತಿ.
ಹ್ಞೂ ಸರಿ, ಹೋಗ್ ಬರೋಣ. ಬಾ, ಬೇಗ ಬಾ. ಹೊಲ್ತ ಕಿಲ್ತಕ್ಕೇನು ಹೋಗಕ್ ಹೋಗ್ಬೇಡ. ಏನಾನ ಕೆಲಸ ಇದ್ರೂ ಯಾರನ್ನ ಕೂಲಿ ಇಕ್ಕಿ ಮಾಡ್ತೀವಂತೆ, ನೀನೇನ್ ಮಾಡಕ್ ಹೋಗ್ಬೇಡ. ಸುಮ್ಮನೆ ಹಿಂಗೆ ಅಡ್ಡಾಡ್ಕೊಂಡು ನೋಡ್ಕೊಂಬಾ ಜಲ್ದು.
ಹ್ಞೂ ಸರಿ ಅಮ್ಮ, ಬರ್ತೀನಿ ಅವಳು.
ಲಸ್ಮಕ್ಕ ಬಾರೆ, ಕುಕ್ಕ ಬಾರೆ, ಅಪರೂಪಕ್ಕೆ ಬಂದಮ್ಮ ನಮ್ಮ ಮನೆ ಕಡೆಗೆ. ಬಾ ಕುಕ್ಕ. ಹಾ, ಕುತ್ಕೊಳಕ ಲಸ್ಮಕ್ಕಯ್ಯ, ಕುತ್ಕ. ಏನ್ ಲಸ್ಮಕ್ಕ, ಅಪರೂಪಕ್ಕೆ ನಮ್ಮ ಮನೆಗೆ ಬಂದ್ ಕಡೆಗೆ ಬಂದ್ಬಿಟ್ಟಮ್ಮ, ಏನ್ ಸಮಾಚಾರ? ಹಾ, ನಿನ್ ಮಗ ಎಲ್ಲಿ? ಅವ್ನ ಮನೆ ಕಂಡಿದ್ದೆ ಕಣಕ್ಕ, ಅದಕ್ಕೆ ಅತ್ತ ನನ್ಗೊಂದಿಷ್ಟು ಬಿಡುವಾಗಿತ್ತು, ಬಿಡುವಾಗಿದ್ದೆ, ಬಂದೆ ಅತ್ತ. ಹಾ, ಹತ್ತಿ ಗಿಡ ಚೆನ್ನಾಗಿದಾವೇನು? ನಮ್ಮಲ್ದಾಗ ಹಾಕಿದ್ರಲ್ಲ ಅವು? ಹ್ಞೂ, ಚೆನ್ನಾಗಿದಾವೆ ಅಂತ ನಮ್ಮ ಅಯ್ಯಪ್ಪ ಹೇಳ್ತಮ್ಮ. ಕಳೆ ತೆಗದ್ವಿ, ಒಂದಿಟ್ಟು ನೀರ್ ಇಕ್ಬೇಕಾಯ್ತು, ಗೊಬ್ಬರ ಹಾಕ್ಬೇಕಾಯ್ತು ಅಂತ ಹೇಳ್ತು. ಬಿಡು, ಚೆನ್ನಾಗಾದ್ಮೇಲೆ ಗೊಬ್ಬರ ಹಾಕಿ ನೀರ್ ಇಕ್ವಿ ಅಂತ ಅಂತಂದೆ, ಹಂಗೆ ಮಾಡೋಣ ಅಂತ ಹೇಳ್ತು. ನಾನು ಹೋಗಿಲ್ಲ ಅಲ್ಲಿ, ಒಂದು ವಾರ ಆತು. ಚೆನ್ನಾಗಿದೆ ಒಟ್ನಲ್ಲಿ. ಹ್ಞೂ.
ಹೌದೇನು, ಹೆಂಗೋ ಬಿಡತ್ಲಾಗೆ ಬೆಳೆ ಚೆನ್ನಾಗಾದ್ರೆ ಅತ್ಲಾಗೆ ನಿಮ್ಗೂ ಒಂದಿಟ್ಟು ಲಾಭ, ನಮಗೂ ಒಂದಿಟ್ಟು ಹೆಂಗೋ ದುಡ್ಡು ಬರುತ್ತೆ. ಹಾ ಶ್ರೀದೇವಿ, ಏನಮ್ಮ ಸಮಾಚಾರ? ಅಲ್ಲ, ನಿಮ್ಮ ಅತ್ತೆ ಯಾಕೆ ಬಂದಿದ್ಲು ಇಲ್ಲಿಗೆ? ಯಾಕ ನಿಮ್ಮ ಅತ್ತೆ ಬೈಕ್ ಹೋಗ್ತಿದ್ಲಮ್ಮ ನಿನ್ನು ನಿಮ್ಮ ಅಮ್ಮ ಇನ್ನು ಎಲ್ಲನ? ಹಾ, <laughs> ನಮ್ಮ ಅತ್ತೆದು ಏನು ಹೇಳ್ತೀಯ ಲಸ್ಮಕ್ಕಯ್ಯ, ನಾನ್ ತವ್ರ ಮನೆಗೆ ಬಂದೀನಿ ಅಂತ ಅದು ಬಂದೈತಲ್ಲ, ಈಗ ನಾನು ಹೋಗಿದ್ದೀನೋ ಇಲ್ವೋ ಅಂತೇಳಿ ನೋಡ್ಕೊಂಡು ಹೋಗಕ್ ಬಂದಿತ್ತು. <laughs> ಬಾಗ್ಲಾಗ ನಿಂತ್ಕೊಂಡು ಕಿಟಕಿಗೆ ಇಣುಕ್ತಿತ್ತಂತೆ, ನಾನು ಇದೀನೋ ಇಲ್ವೋ ಅಂತನ. ನಮ್ಮಮ್ಮ ನೋಡ್ಬಿಟ್ಟು ಒಳಗ್ ಕರ್ಕೊಂಬಂತು. ಒಳಗ್ ಕರ್ಕೊಂಬಂತು, ತಿರ್ಗಾ ಆಮೇಲೆ ಕೂತ್ಕಂದ್ರು ಕೂತ್ಕೊಂಬ್ಲಿಲ್ಲ. ನಾನು ಬಂದೆ ಅವಾಗ, ನಾನು ನೋಡಿ ಅದೇ ಹೋತು. ಹಾ, ಇಲ್ಲಿ ಅನ್ಕು ನಾನೇನೇನು ಉಪಚಾರ ಮಾಡಿಸ್ಕೊಂಬಂದಿಕ್ ಬಂದಿಲ್ಲ, ಬೀಗರಾಗಿ ಬೀಗಕ್ ಬಂದಿಲ್ಲ ಇಲ್ಲಿ, ಹಂಗೆ ಹಿಂಗೆ ಅಂತ ಮಾತಾಡ್ಕೊಂಡು ಹೋತು. ನಾನು ಸುಮ್ಮನೆಗೆ ನಕ್ಕಿ ಸುಮ್ಮನಾದಿ ನಾವು, ಅದಕ್ಕೇನೆ ಹೋತು ಅದೇನೆ. ಹಾ, ಅಯ್ಯೋ ನೋಡ್ಲಸ್ಮಕ್ಕಯ್ಯ, ನಾನು ನಾ ಅಪ್ಪ ಚೆನ್ನಾಗಿಲ್ಲ ಅಂತ ನೋಡ್ಕೊಂಡು ಹೋಗಿ ಒಂದೆರಡು ದಿವಸ ಇದ್ದೋಗನಂತ ಬಂದ್ರೆ ನಮ್ಮ ಅತ್ತೆನೂ ಬಂದೈತಿ. ನಾನು ಅಲ್ಲಿರಲ್ಲ, ನಾನೇ ಬದುಕು ಮಾಡ್ಬೇಕು, ಅವಳು ಹೋಗ್ತಾಳೆ ಅಂತಾನ. ಹಾ, ಹೋ ಹೌದೇನು, ನೋಡ್ಕೊಂಡು ಹೋಗಕ್ ಬಂದಿದ್ಲೆ, ನೀನು ಹೋಗಿದ್ಯೋ ಇಲ್ವೋ ಅಂತಾನ. ಅಯ್ಯೋ ಜಯಮ್ಮೆ ಜಯಮ್ಮೆ, ಇನ್ನ ಹುಡುಗಾಟದ ಬುದ್ಧಿ ಹೋಗೇ ಇಲ್ಲ ನೋಡಿ ಜಯಮ್ಗೆ. ಅಯ್ಯೋ ಅಹಂಕಾರನೂ ಐತಿ ತಗ, ಬುದ್ಧಿನೂ ಐತೆ, ಎಲ್ಲಾನು ಐತಿ. ನನ್ನ ಮಗಳು ಇಲ್ಲಿಗೆ ಬಂದೇವಳಲ್ಲ, ಎಲ್ಲ ಮನೆ ಬದುಕೆಲ್ಲನ ತನ್ನ ಮೇಲೆ ಬೀಳುತ್ತೆ ಅಂತಾನ ಇಲ್ಲಿ ಬಂದು ಕುಕ್ಕೊಂಡೇಳ ಅವಳುನು ತವ್ರ ಮನೆಗೆ ಸೋಂಬೇರಿ ತರನ. ಹಾ ಹೇಳತ್ತ, ಇಂಥ ಹೆಣ್ಮಕ್ಳಿದ್ರೆ ಮನೆ ಉದ್ಧಾರ. ನನ್ನ ಮಗಳು ಹೋಗತಕನ ಅವಳು ಹೋಗಲ್ವಂತೆ, ಅವಳು ಇಲ್ಲೇ ಬಿರ್ತಾಳಂತೆ ಅವ್ರ ಅಣ್ಣಯ್ಯರ ಮನೆಯಾಗೇನೆ. ಹಾ, ಓ ಹಂಗ, ಸರಿ ಹಂಗಾದ್ರೆ ಅವಳನ್ನ ಇಲ್ಲಿಂದನ ಹೋಗಂಗ್ ಮಾಡಕ್ಕೆ ಒಂದ್ ಐಡಿಯಾ ಕೊಡ್ತೀನಿ, ಹಂಗ್ ಮಾಡೇ ಶ್ರೀದೇವಿ, ನಿಮ್ಮ ಅತ್ತೆ ಹೋಗ್ಬಿಡ್ತಾಳೆ ಇಲ್ಲಿಂದನ. ಹಾ, ಐಡಿಯಾನ ಏನ್ ಮಾಡೋಣ ಲಸ್ಮಕ್ಕಯ್ಯ? ನಾನು ಅಪ್ರೂಪಕ್ಕೆ ಬಂದಿದ್ಯಾ, ಇದ್ದೋಗಮ್ಮ, ಹೆಂಗೂ ಅತ್ಲಾಗೆ ನಿಮ್ಮ ಅಪ್ಪಗೂ ಚೆನ್ನಾಗಿಲ್ಲ, ಇನ್ನೊಂದೆರಡು ದಿವಸ ಇದ್ರೆ ನಮಗೂ ಒಂದಿಟ್ಟು ಧೈರ್ಯ ಅಂತ ಅಂತ ನಮ್ಮಮ್ಮ. ಅದಕ್ಕೆ ಬಿಡತ್ಲಾಗ ಇನ್ನೊಂದ್ 2-3 ದಿವಸ ಬಿಟ್ಟು ಹೋಗೋಣ ಅಂತಂದ್ರೆ ಇವತ್ತೇ ನೋಡು, ನೀನು ಹೋಗತಕ್ಕ ನಾನು ಹೋಗಲ್ಲ ಅಂತ ಕುಕ್ಕಣೈತಿ. ಅಯ್ಯೋ ನನ್ಗೂ ಅತ್ಲಾಗೆ ಹೋಗ್ಬಿಡ ಅಂತ ಅತ್ಲಾಗೆ ನನ್ನಿಂದನ ಪಾಪ ಅವರೆಲ್ಲ ನನ್ನ ಅಜ್ಜಿಗೆ ಇನ್ನು ಬೇರೆ ಕಣ್ಣು ಬೇರೆ ಸರಿಯಾಗಿ ಕಾಣಲ್ಲ, ಹೆಂಗ್ ಮಾಡುತ್ತೋ ಏನೋ ಅಂತ ನಾನು ಹೋಗೋಣ ಅಂತ ಅನ್ಕೊಂಡಿದೀನಿ ಇವತ್ತ ನಾಳೆಕನು. ಹಾ, ಅವತ್ತೆ ಅಲ್ಲಿದ್ದಿದ್ರೆ ನಾನು ಒಂದೆರಡು ದಿವಸ ಹೆಚ್ಚಾಗಿದ್ದು ಹೋಗ್ಬೋದಾಯ್ತು ಇಲ್ಲೇನೆ. ಈಗ ಏನ್ ಮಾಡೋದು ಅಂಬೋದೇ ಗೊತ್ತಾಗ್ತಿಲ್ಲ ಹೋಗತ್ತ. ನೋಡಿ ಲಸ್ಮಕ್ಕ, ಆ ಜಯಮ್ಮನ ಎಂತ ಕೇಣೇಳ್ ನೋಡು. ಹಾ, ಸೊಸೆ ತವ್ರ ಮನೆಗೆ ಬಂದು ಕುಕ್ಕಂತಾಳೆ ಅಂತ ಅವಳು ಬಂದು ಕುಕ್ಕೊಂಡಿರೋದ. ಅಯ್ಯೋ ಅಯ್ಯೋ ಅಯ್ಯೋ, ಹೇಳ್ದಂಗ್ ಮಾಡಿ ಶ್ರೀದೇವಿ, ಅವಳು ಆಗಿ ಅವಳು ಓಡಾಕ್ತಾಳೆ ನೋಡು. ಹಾ, ನಿಮ್ಮ ಮನೆಗೆ ಅವಳೇ ಹೋಗ್ತಾಳೆ ತವ್ರ ಮನೆ ಬಿಟ್ಟು ಜಯಮ್ಮ. ಹ್ಞೂ, ಅದೇನು ಅಂತ ಹೇಳಂತಾಯಿ, ನಮ್ಮ ಅಮ್ಮಣಿ ಅಲೇನೆ ಇವತ್ತ ಇಲ್ಲ ನಾಳೆಕ್ಕೆ ಹೋಗ್ತೀನಿ ಕಣಮ್ಮ ಅಂತ ಕುಂತೈತಿ. ನಾನು ಇನ್ನೊಂದ್ 2 ದಿವಸ ಇರಮ್ಮ ಅಂತಂದೆ. ಏ ನಮ್ಮ ಅತ್ತೆನೂ ಇಲ್ಲೇ ಐತೆ, ನಾನು ಇಲ್ಲೇ ಇದ್ರೆ ಅಲ್ಲಿ ಹಂಗೆ ಆಗ್ತೈತೆ, ಅಜ್ಜಿ ಬೇರೆ ವಯಸ್ಸಾಗೈತೆ, ಅಜ್ಜಿ ಕೈಲಿ ಆಗಲ್ಲ ಎಲ್ಲ ಮನೆ ಕೆಲಸ ಮಾಡ್ಕೊಂಡು ಅಡುಗೆ ಮಾಡಕ್ಕೆ, ನಾನು ಹೋಗ್ಬೇಕು, ಹೊಲ್ದಾಗ ಬೇರೆ ಕೂಲಿಯರ್ ಬರ್ತಾರೆ ಅಂತ ಇವಳು ಹೇಳ್ತಾ ಇದ್ದಾಳೆ. ಹಾ, ಅಜ್ಜ ಯಮುನ ಇಲ್ಲಿಂದನ ಹೋಗ್ಬೇಕು ಗಂಡನ ಮನೆಗೆ ಅವಳು, ಹಂಗೆ ಏನಾನ ಒಂದು ಮಾಡಿ ಲಸ್ಮಕ್ಕ. ಹಾ, ಏನು ಇಲ್ಲ ಶ್ರೀದೇವಿ, ನೀನು ಊರಿಗೆ ಹೋಗಿದ್ದೀನಿ ಅಂತ ಹೇಳಿ ಸುಳ್ಳು ಸುದ್ದಿನ ನಿಮ್ಮ ಅತ್ತೆ ಕಿವಿಗೆ ಬೀಳಂಗ್ ಮಾಡು, ಹೇಳ್ತೀನಿ. ಹಾ, ಅವಾಗ ನಿಮ್ಮ ಅತ್ತೆ ಹೇಳ್ದಲೆ ಕೇಳ್ದಲೇನೆ ಹೊರ್ಟು ಬಿಡ್ತಾಳೆ ಊರಿಗೆ. ಹಾ, ನೀನ್ ಅವಾಗ 2 ದಿವಸ ಆರಾಮಾಗಿದ್ದು ಹೋಗ್ಬೋದು. ಹಾ, ನಿಮ್ಮ ಅತ್ತೆ ಊರಿಗೆ ಹೋಗ್ತಾಳೆ, ನೀನು ಹೋಗಿದ್ಯಾ ಅಂತ ತಿಳ್ಕೊಂಡು. ಸುಳ್ಳು ಸುದ್ದಿನ ಅದ್ ಹೆಂಗಕ್ಕ ಹೇಳೋದು?
ಪದ್ದು ಇದ್ದಾಳಲ್ಲ, ಪದ್ದು ಮೂಲಕ ಆ ಜಯಮ್ಮನ ಕಿವಿಗೆ ಬೀಳಬೇಕು ನೀನು ಊರಿಗೆ ಹೋಗ್ತಾ ಇರೋ ಸುದ್ದಿ. ಹಂಗ್ ಮಾಡು ಹೇಳ್ತೀನಿ. ಸುಮ್ಮನೆ ಬ್ಯಾಗ್ ತಗೊಂಡು ಬಸ್ ಸ್ಟ್ಯಾಂಡ್ಗೆ ಹೋಗಿ ತಗ ಹೋಗು. ಪದ್ದು ನಿನ್ ನೋಡಿ ಕೇಳ್ತಾಳೆ ಎಲ್ಲಿಗೆ ಹೋಗ್ತೀಯಾ ಅಂತ. ಅವಾಗ ನಾನು ಹೋಗ್ತಾ ಇದೀನಿ ಊರಿಗೆ ಅಂತ ಹೇಳು. ಅವಳು ಹೋಗಿ ಗ್ಯಾರಂಟಿ ಆ ಜಯಮ್ಮಗೆ ಹೇಳ್ತಾಳೆ. ಅವಾಗ ನೀನು ಹೋಗಿದ್ಯಾ ಅಂತ ತಿಳ್ಕೊಂಡು ಜಯಮ್ಮನೂ ಊರಿಗೆ ಹೋಗ್ತಾಳೆ. ನೀನು ಅಲ್ಲೆಲ್ಲ ಬಚ್ಚಿಕೊಂಡು ವಾಪಸ್ ಬಾ ಅಷ್ಟೇನೆ. ಹಾ ಹೌದಾ, ಒಳ್ಳೆ ಐಡಿಯಾ ಕಣ್ಲಸ್ ಮಕ್ಕಯ್ಯ. ಯಾವತ್ ಮಾಡ್ಲಿ ಇದನ್ನ? ಇವತ್ ಮಾಡೋಣ, ನಾಳೆಗ್ ಮಾಡೋಣ? ಹಾ ಇವತ್ ಬೇಡ, ಇವತ್ತಿನ ಜಯಂ ಬಂದು ನಿನ್ ಕೇಳ್ಕೊಂಡು ಹೋಗ್ಯಾಳ, ಇವತ್ ಬೇಡ, ನಾಳೆಗೆ ಆ ಥರ ಮಾಡು ಹೇಳ್ತೀನಿ. ಹಾ ಅವಾಗ ಅನುಮಾನ ಬರಲ್ಲ. ಇವತ್ತೇ ಮಾಡಿದೆ ಅನುಮಾನ ಬಂದ್ರು ಬರ್ಬೋದು, ಆ ಜಯಮ್ಮಗೆ ಹೇಳಕ್ಕಾಗಲ್ಲ, ನಾಳೆಗ್ ಮಾಡು. ಅದೇ ಸರಿ ಕಣಿ ಲಸ್ಮಕ್ಕ, ನೀನು ಹೇಳ್ದಂಗೆ ಆ ಜಯಮ್ಮಗೆ ಯಾಮಾರಿಸ್ಬೇಕು, ಆವಾಗಲೇ ಅವಳು ಬುದ್ಧಿ ಬರೋದು. ಹಾ ನಿಜ ಹೇಳಿರೆ ಹಿಂಗೇನೆ, ಆವಾಗ್ಲೇನೆ ನನ್ನ ಮಗಳು ಇಲ್ಲ ಅಲ್ಲಿ ಊರಿಗೆ ಹೋದ್ಲು ಅಂತ ನಾನು ಹೇಳ್ಬೇಕಾಗಿತ್ತು ನೋಡು, ಅದ್ ನೆನಪೇ ಆಗ್ಲಿಲ್ಲ. ಈಗ ನನಗೆ ಗೊತ್ತಾಗ್ತೈತಿ ಹಿಂಗೆ ಇಂಥ ಜಯಮ್ಮನ ಅಂತವ್ರಿಗೆ ಹಿಂಗೆ ಸುಳ್ಳು ಹೇಳ್ಬೇಕು. ನಾನು ಸುಳ್ಳು ಹೇಳಲಿಲ್ಲ, ನನ್ನ ಮಗಳು ಬೇರೆ ಆವಾಗಲೇ ಬಂದ್ಬಿಟ್ಲು. ಬರ್ದಂಗಿದ್ದಿದ್ರೆ ಏನಾದ್ರೂ ಸುಳ್ಗಿಳ್ಳು ಹೇಳ್ತಿದ್ನೋ ಏನೋ, ಬಂದ್ಬಿಟ್ಲು. ನೋಡಿಳಲ್ಲ, ಇನ್ನು ಹೋಗಿಲ್ಲ, ನಾನು ಹೋಗಲ್ಲ ಅಂತಾನ ಹೋದ್ಲು. ಹಾ ಸರಿ ಕಳ್ಳಸ್ಮಕಾಯಿ, ಅಲ್ಲಿ ಅಲ್ಲಿ ಇದ್ರಾಗೆ ಬೈಲ್ನಾಗೆ ಹುಡುಗರು ಆಟ ಆಡ್ತಿರ್ತಾರೆ. ಪದ್ದುನ ಅಲ್ಲೇ ಇರ್ತಾಳ, ಮಂಜ ಪದ್ದು ಎಲ್ಲ. ಅವ್ರ ಎದುರಿಗೆ ಹೋಗ್ತೀನಿ, ಮಾತಾಡ್ಸ್ಕೊಂಡೆ ಹೋಗ್ತೀನಿ. ಅವಾಗ ಅವ್ರಿಗೆ ಹೇಳ್ತೀನಿ ಊರಿಗೆ ಹೋಗ್ತೀನಿ ನನ್ನ ಗಂಡನ ಮನೆಗೆ ಅಂತಾನ. ಅವ್ರ ಅತ್ತಿಗೆ ಹೋಗಿ ಹೇಳ್ತಾಳ ಅವಳು. <laughs> ಆಮೇಲೆ ಅಲ್ಲ ಆಸಿಂದನ ತಿರ್ಕೊಂಡು ಸೀದಾ ಇಲ್ಲಿಗೆ ಬರ್ತೀನಿ. ಹಾ ನಮ್ಮ ಅತ್ತಿಗೆ ಹಂಗೆ ಮಾಡ್ಬೇಕು. ಹ್ಞೂ ಹಂಗೆ ಮಾಡು, ಹುಡುಗರು ಹೇಳಿರೆ ನಂಬಿಡ್ತಾಳೆ. ರಂಗಮ್ಮ ನಿಮ್ಮಂತ ಕೇಳಿ ಬಂದು ಕೇಳಿರೆ ನೀನು ಹಂಗೇನು. ಹ್ಞೂ ಈಗಿನ ಇವಾಗ ಎಷ್ಟು ಗಂಟೆಗೆ ಹೋಗ್ತಾಳೆ ಅಷ್ಟು ಗಂಟೆಗೆ ಬಸ್ ಬಂತಲ್ಲ, ಅದಕ್ಕೆ ಖಾಲಿ ಹತ್ಕೊಂಡು ಹೋದ್ಲು, ನಾನೇ ಹತ್ತಿಸ್ ಬಂದೆ ಅಂತಾನ ನೀನು ಹೇಳ್ಬಿಡು. ಹ್ಞೂ ಹ್ಞೂ ಹಂಗೆ ಹೇಳ್ತೀನಿ. ನಿಜ ಹೇಳಿರೆ ಅವಳಿಗೆ ಸರಿಯಾಗಲ್ಲ, ಸುಳ್ಳು ಹೇಳ್ಬೇಕು ಅಂತವ್ರಿಗೆ. ಹಾ ಅದ್ ಸರಿ ಲಸ್ಮಕ್ಕ, ಗೌರಿ ಇಲ್ಲೇ ಇದ್ದಾಳ ಏನು ಹೋದ್ಲು ಗೊತ್ತಾಯ್ತಾ? ಅದು ಇದು ಎಲೆದೆಲ್ಲ ನಾ ಪ್ರಯೋಗ ಮಾಡಿದೆ ಅವಳ ಮೇಲೆ. ಹಾ ಗುಂಡಜ್ಜಿ ಬರ್ಲಿಲ್ಲ, ನಾನು ಬರ್ಲಿಲ್ಲ ನಿಮ್ಮ ಮನೆ ಕಡಿಕೆ, ಏನಾಯ್ತು ಅಂತ ನನಗೆ ಗೊತ್ತಾಗ್ಲಿಲ್ಲಮ್ಮ. ಅಯ್ಯೋ ಅದೆಲ್ಲ ಮಾಡಿದ್ದು ಆಯ್ತು, ಅವಳು ಸಿಗಾಕೊಂಡಿದ್ದು ಆಯ್ತು. ಆಳೇನೆ ನಮ್ಮನೆ ಬಿಟ್ಟು ಓಡ್ಸಿವಿ, ನಮ್ಮ ಅತ್ತೇನು ಬೈತು. ಹ್ಮ್ ಓಡ್ಸಿವಿ ಅಲ್ಲೇ ಮೊನ್ನೆ ದಿಸ್ಲೇನೆ. ಈಗ ಆಲೆ ಎಲ್ಗೋದ್ಲ ಏನೋ ಗೊತ್ತಿಲ್ಲ, ಗುಂಡಜ್ಜಿ ಏನೋ ತವ್ರ ಮನೆ ಬಿಟ್ಟು ಹೋಗು ಗಂಡನ್ ತಗ ಅಲ್ಲೇ ಇರು ಅಂತ ನಾ ಬೈದ್ ಕಳಿಸ್ದೆ, ಓದ್ಲೇನ ಗಂಡನ್ ಮನೆಗೆ ಅಂತ ಹೇಳ್ತಿತ್ತು. ಹಾ ಹೆಂಗೋ ನೀನ್ ಕೊಟ್ಟಿದ್ದ ಐಡಿಯಾ ಚೆನ್ನಾಗಿ ಕೆಲಸ ಮಾಡ್ತು. ಹಾ ಸಿಗಾಕೊಂಡ್ಲು ಕಳ್ಳಿ, ಅವಳೇ ಹಾಕ್ಬಿಟ್ಟು ನೋಡ್ದ ನನ್ ಮೇಲೆ ಹೆಂಗ್ ಎತ್ತಾಕ್ಬಿಟ್ಟಿದ್ಲು ಆ ಗೌರಿ. ಹಾ ನನಗಂತೂ ಬೋಲ್ಸಿಟ್ ಬಂದಿತ್ತಮ್ಮ. ಅಲ್ಲ ಇಷ್ಟೆಲ್ಲ ತಪ್ಪು ಮಾಡಿದ್ರು ಅವಳಿಗೂ ಇನ್ನನಾದ್ರೂ ಒಳ್ಳೆ ಬುದ್ಧಿ ಬಂದಿಲ್ವಲ್ಲ? ಹಾ ಇನ್ನ ಕೆಡಕೆ ಯೋಚನೆ ಮಾಡ್ತಾಳಲ್ಲ, ಅವ್ರಿಗೇನ್ ಮಾಡೋಣ ಇವ್ರಿಗೇನ್ ಮಾಡೋಣ ಅಂತಾನ. ಹಾ ಒಳ್ಳೇದಂಬುದು ಮನಸ್ನಾಗೆ ಬರಲ್ವೇನಪ್ಪ ಅವಳಿಗೆ. ಹಾ ಏ ಹೇಳತ್ತ ಆ ಗೌರಿ ಜಯಮ್ಮ ಅವ ಹತ್ರ ಇವ್ರಿಗಂತೂ ಬುದ್ಧಿನೇ ಬರಲ್ಲ. ಹಾ ಅಯ್ಯೋ ಅವ್ರ ಬುದ್ಧಿ ಕಲ್ತ್ಕೊಂಡು ನಮ್ಗೇನಾಗ್ಬೇಕಾಗೈತೆ ತಗ, ನಾವು ನೆಟ್ಟಗಿದ್ರೆ ಸಾಕು. ಹಾ ಹೋಗ್ತೀನಮ್ಮ, ನನ್ನ ಮಗ ಎದ್ದಾಳ್ತಾನೋ ಏನೋ, ಹೋಗ್ತೀನಿ. ನಮ್ಮ ಅತ್ತಿಗೆ ಬೇರೆ ಚೆನ್ನಾಗಿಲ್ಲ, ಸೊಂಟ ಉಣ್ಕೈತೆ, ಎತ್ಕೆಮಕ್ಕಾಗಲ್ಲ ಅದಕ್ಕೆ. ಹಾ ಅಯ್ಯೋ ಅಪರೂಪಕ್ಕೆ ಬಂದಿದ್ಯಾ, ಕಾಪಿ ನನ್ನ ಕಾಸಿನ ಕುಡ್ದೋಗ್ವೆ ಅಂತೀರಿ. ಹಾ ಇರು ಕುಕ್ಕ, ಈ ಕಾಸಿಗೆ ಬರ್ತೀನಿ ಜಲ್ದ್. ಕಳ್ಳಸ್ ಮಕ್ಕಯ್ಯ ಇರು, ನಾನು ಕುಡಿಬೇಕು ಒಂದಿಟ, ಇಬ್ರು ಒಂದಿಟ್ಟು ಕಾಪಿ ಕುಡಿಯನ್. ಹಾ ಹೋಗಮ್ಮ, ಕಾಸಿಗೆ ಬರೋಗು ಮೂರು ಲೋಟನ.
ಅಲ್ಲೆಂಗಮ್ಮ, ನಿಮ್ಮ ಮನೆಗೆ ಹೆಂಗ್ ಮಾಡ್ತಾಳೆ ಇವಳು? ಅಲ್ಲೂ ಹಿಂಗೆ ಕೇಣಿ ಕಿತಾಪತಿ ಮಾಡ್ತಾಳ ಈ ಜಯಮ್ಮ. ಅಯ್ಯೋ, ನೋಡಿದ್ರೆ ಗೊತ್ತಾಗುತ್ತಲ್ಲ ಲಸ್ಮಕ್ಕಯ್ಯ, ಇಲ್ಲೇ ಹಿಂಗ ಆಡ್ತಾರೆ, ಇನ್ನು ಅಲ್ಲಿ ಹೆಂಗ್ ಆಡೋಣ ಒಂದೇ ಮನೆಯಾಗಿ. ಅಯ್ಯೋ, ದಿನ ಇದ್ದಿದ್ದೆ ಇವ್ರ ಗೋಳು. ಹೆಂಗೋ ಅದ್ಲಾಗೆ ನನ್ನ ಗಂಡ, ನಮ್ಮ ಅಜ್ಜಿ ಐತಲ್ಲ, ಅವರು ಎಲ್ಲ ನನಗೆ ಸಪೋರ್ಟ್ ಮಾಡ್ತಾರೆ. ಇವ್ರದ್ದೇನೋ ಅಷ್ಟೇ, ನಾನೇನು ತಲೆ ಕೆಡ್ಸ್ಕೊಂಬಕ್ ಹೋಗಲ್ಲ. ನನ್ನ ಬದುಕು ನಾನು ಮಾಡ್ಕೊಂಡು ಹೋಗ್ತೀನಿ ಅಷ್ಟೇ. ಹೆಂಗೋ ಅಷ್ಟು ಮಾಡಮ್ಮ. ಈ ಜಯಮ್ಮಗೆ ಒಂಥರ ಸಣ್ಣ ಬುದ್ಧಿ, ನಿನ್ನ ಮಕ್ಕಳ ಆಟನ ಬಿಟ್ಟಿಲ್ಲ ಅವಳು. ನೀನೇ ಅನುಸರಿಸ್ಕೊಂಡು ಹೋಗು, ಜಗಳ ಮಾಡ್ಕೊಂಬಕ್ ಹೋಗ್ಬೇಡ. ಹ್ಞೂ, ನನಗೆ ಗೊತ್ತೇಳಿ ಇವತ್ತೇ ಬುದ್ಧಿ ಆಲೇನಿ. ದೊಡ್ಡ ದೊಡ್ಡ ಯೋಚನೆ ಮಾಡಲ್ಲ, ಬರೇ ಇಂಥ ಸಣ್ಣ ಪುಟ್ಟವೇ ಯೋಚನೆ ಮಾಡೋದು, ಸಣ್ಣ ಹುಡುಗರ ಆಟನ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.